ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಟೈಮ್ ಬಂದು ಆಗಲೇ ನೋಡಿ ಹನ್ನೆರಡು ಹನ್ನೆರಡು ಗಂಟೆಗೆ ಹತ್ತು ನಿಮಿಷ ಐತೆ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಬೇಸಿಗೆ ರಜಾ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀರಾ? ಇಲ್ಲ ಇನ್ನೂ ಏನಾದರೂ ಟ್ರಿಪ್ ಬಾಕಿ ಇದೆಯಾ ನಿಮ್ಮದು? ನಾವು ಸದ್ಯಕ್ಕೆ ಈ ಸರಿ ಎಲ್ಲೂ ಹೋಗಲಿಲ್ಲ. ಚೇಳೂರು ಚೇಳೂರು ಬಿಟ್ಟರೆ ತುಮಕೂರು ಇದೇ ಆಗೋಯಿತು. ಮಕ್ಕಳು ಊರಲ್ಲೇ ಇದ್ದಾರೆ, ಇನ್ನೂ ಕರ್ಕೊಂಬರಬೇಕು ಹೋಗಿ. ನಾನು ಮೊನ್ನೆ ಬಂದೆ, ಶನಿವಾರ ಏನೋ ಬಂದೆ. ಸ್ಕೂಲು ಜೂನ್ ಸೆಕೆಂಡಿಂದ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ. ಬುಕ್ಸ್ ಎಲ್ಲ ಆನ್ಲೈನಲ್ಲೇ ಬುಕ್ ಮಾಡ್ಕೋಬೇಕು, ಅದಕ್ಕೆ ಬೈಂಡಿಂಗ್ ಎಲ್ಲ ರೆಡಿ ಮಾಡಬೇಕು. ಇನ್ನು ಇನ್ನು start as usual morning routine, ಇನ್ನು ಅದೇ ರೋಟೀನ್ಗೆ ಬಂದುಬಿಡ್ತೀವಿ ನಾವು. ಬನ್ನಿ ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಗುರುವಾರದ ಪೂಜೆ ಇವತ್ತು. ಸುಮ್ಮನೆ ಸಿಂಪಲಾಗೆ ಮಾಡ್ತೀನಿ ಪೂಜೆ ಎಲ್ಲ, ಅಷ್ಟೊಂದೇನು ಇದಾಗಿ ಮಾಡೋಕ್ಕೆ ಹೋಗಲ್ಲ ನಾನು. ನಮ್ಮ ಗಿಡದ್ದೇ ದಾಸವಾಳ ಹೂವು ಎಲ್ಲ. ಈಗ ಮಳೆ ಬರ್ತಾ ಇದೆಯಲ್ಲ, ಸೊ ಹಂಗಾಗಿ ಚೆನ್ನಾಗಿ ಬರುತ್ತೆ ಹೂವು ನಮಗೆ, ನಾವೇನು ಕೊಂಡ್ಕೋಬೇಕಾಗಿಲ್ಲ. ಮತ್ತು ಇವತ್ತು ಇವಾಗಲೇ ಲಂಚ್ ಟೈಮ್ ಆಗಿರೋದ್ರಿಂದ ಇವತ್ತೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ ನುಗ್ಗೆಕಾಯಿ ಚಾಪ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಎರಡೇ ಎರಡು ನುಗ್ಗೆಕಾಯಿ ಐತೆ, ಅದರಲ್ಲೇ ಮಾಡ್ತೀನಿ. ಸಾಂಬಾರೇನು ಮಾಡೋಕ್ಕೋಗಲ್ಲ, ಚಾಪ್ಸೇ ಸಾಕು. ಮೊದಲನೇದಾಗಿ ನುಗ್ಗೆಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸಣ್ಣದಾಗಿ ಅಂತಂದರೆ ಒಂದು ಇಷ್ಟಿಷ್ಟುದ್ದ ಇಷ್ಟಿಷ್ಟುದ್ದ ಕಟ್ ಮಾಡಿಕೊಂಡ್ರೆ ಸಾಕು. ಇದೆಲ್ಲ ನಾರೆಲ್ಲ ತಕ್ಕೋಬೇಕು ಕ್ಲೀನಾಗಿ. ನುಗ್ಗೆಕಾಯಿ ಸೀಸನ್ ಆಗಿರೋದ್ರಿಂದ ನುಗ್ಗೆಕಾಯಿ ನಮ್ಮ ಗಿಡದಲ್ಲೇ ಬಿಡ್ತವೆ, ಹಾಗಾಗಿ ಎರಡೇ ಎರಡು ಇತ್ತು ಅಂತ ಅಂದ್ಬಿಟ್ಟು ಕಿತ್ಕೊಂಬಂದಿದ್ರು. ಸಾಂಬಾರೇನು ಬೇಡ ಅಂತ ಚಾಪ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಇವತ್ತು.
ನೋಡಿ, ಈ ಥರ ನುಗ್ಗೆಕಾಯಿ ಕಟ್ ಮಾಡಿ ಇಟ್ಕೊಂಡು ನಂತರ ವಾಶ್ ಮಾಡ್ಕೋಬೇಕು ಇದನ್ನು. ಈ ಥರ ಎಲ್ಲ ಸಿಪ್ಪೆ ಎಲ್ಲ ಸೋಸ್ಕೊಂಡಿದ್ದೆಲ್ಲ ನಾನು ಒಂದು ಡಸ್ಟ್ಬಿನ್ಗೆ ಹಾಕ್ಕೊಂಡ್ಬಿಡ್ತೀನಿ ಹಂಗೇನೆ. ಕೌಂಟ್ರ್ ಟಾಪ್ ಎಲ್ಲ ಏನು ಗಲೀಜಾಗಲ್ಲ. ಮೊದಲು ಜಾರ್ಗೆ ಸ್ವಲ್ಪ ಬೆಳ್ಳುಳ್ಳಿ, ನೋಡಿ ಇಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಮೂರು ಪೀಸಷ್ಟು ಶುಂಠಿ, ಒಂದು ಸ್ವಲ್ಪ ತೆಂಗಿನಕಾಯಿ. ನಂತರ ಇದಕ್ಕೆ ಸ್ಪೈಸಸ್ ಬಂದು ಇದು ಸ್ವಲ್ಪ ಚಕ್ಕೆ ಪೌಡರು. ಪೌಡರ್ ಇದ್ದರೆ ಪೌಡರ್ ಹಾಕ್ಕೋಬೋದು, ಇಲ್ಲ ಅಂತ ಅಂದರೆ ಅದೇ ಚಕ್ಕೆ ಪೀಸ್ ಸಿಗುತ್ತಲ್ವ ಅದನ್ನೇ ಹಾಕ್ಕೋಬೋದು. ಇದು ಲವಂಗದ ಪೌಡರು. ಅದ್ರ ಜೊತೆಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರು. ಇಷ್ಟನ್ನು ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು ಫಸ್ಟು. ನೋಡಿ, ಈ ಥರ ಫೈನ್ಲಿ ಪೇಸ್ಟ್ ಆಗಬೇಕಿದು, ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ನಂತರ ಎರಡು ಈರುಳ್ಳಿನ ಬನ್ನಿ ಮಾಡೋಣ. ನಾನಿಲ್ಲಿ ಮಾಡೋದಕ್ಕೆ ಪ್ಯಾನ್ ಬಿಸಿಯಾದ ನಂತರ ಒಂದೆರಡು ಟೇಬಲ್ ಆಯಿಲು ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಬಿಸಿಯಾದ ನಂತರ ನಾವೇನು ಹಚ್ಕೊಂಡಿಟ್ಟಿರ್ತೀವಲ್ವ ಈರುಳ್ಳಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಈರುಳ್ಳಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋಗೆ ಬೇಯಬೇಕು. ನಂತರ ನಾನಿಲ್ಲಿ ಅರಿಶಿನದ ಪುಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಒಂದು ಸ್ಪೂನ್ ಆಗುವಷ್ಟು. ಈರುಳ್ಳಿ ಸಾಫ್ಟ್ ಆಗೋಗೆ ಬೇಯಿಸ್ಕೋಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾವೇನು ಹಚ್ಚಿಟ್ಕೊಂಡಿರ್ತೀವಲ್ವ ನುಗ್ಗೆಕಾಯಿ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಇದು ಈರುಳ್ಳಿ ಜೊತೆ ಎಣ್ಣೆಲೇ ಫ್ರೈ ಆದರೆ ಚೆನ್ನಾಗಿರುತ್ತೆ. ಇದರಲ್ಲಿ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಇದರಲ್ಲೇ ಬೇಯಬೇಕು ನುಗ್ಗೆಕಾಯಿ. ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಇದೆಲ್ಲ ಸ್ವಲ್ಪ ಹಾಫ್ ಬಾಯ್ಲ್ ಆದ ನಂತರ ರುಬ್ಬಿಟ್ಟಿರ್ತೀವಲ್ವ ಮಸಾಲೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಸಾಲೆ ನೀರು ಕೂಡ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನಮಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನಾವು ಗ್ರೇವಿ ಅಲ್ವಾ ಮಾಡ್ತಾ ಇರೋದು, ಸ್ವಲ್ಪನೇ ನೀರು ಹಾಕಿದ್ರು ಸಾಕು.
ನೆಕ್ಸ್ಟು ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಒಂದು ಟೆನ್ ಮಿನಿಟ್ಸು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಲೋ ಫ್ಲೇಮಲ್ಲೇ ಒಂದು ಟೆನ್ ಮಿನಿಟ್ಸು ಕುದಿಸ್ಕೊಂಡ್ರೆ ರೆಡಿ ಆಗುತ್ತೆ. ನುಗ್ಗೆಕಾಯಿ ಜಾಸ್ತಿ ಹೊತ್ತೇನು ಬೇಯೋ ಅವಶ್ಯಕತೆ ಇರಲ್ವಲ್ಲ, ಬೇಗ ಬೆಂದ್ಬಿಡುತ್ತೆ. ಹಂಗಾಗಿ ಒಂದು ಟೆನ್ ಮಿನಿಟ್ಸು ಲೋ ಫ್ಲೇಮಲ್ಲೇ ಕುಕ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ನುಗ್ಗೆಕಾಯಿ ಚಾಪ್ಸು ರೆಡಿ ಆಗ್ತಾ ಇದೆ. ಇನ್ನೇನು ಒಂದು ಟೆನ್ ಮಿನಿಟ್ಸ್ ಅಷ್ಟೊತ್ತಿಗೆಲ್ಲ ಆಗೋಗುತ್ತೆ. ಅನ್ನಕ್ಕೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ ಗ್ರೇವಿ. ನಿಮ್ಮನೇಲೂ ಒಮ್ಮೆ ಟ್ರೈ ಮಾಡಿ ನೋಡಿ. ಆಯಿತು, ಈ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಂಡಿದ್ದೀನಿ ನಾನಿವತ್ತು. ಫ್ರೆಂಡ್ಸ್ ನೋಡಿದ್ರಲ್ವಾ ನುಗ್ಗೆಕಾಯಿ ಚಾಪ್ಸ್ನ ಯಾವ ರೀತಿ ಮಾಡಿದೆ ಅಂತ. ಅನ್ನಕ್ಕೆ ಮುದ್ದೆಗೆ ಎಲ್ಲ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ನೀವು ನಿಮ್ಮ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ರುಚಿ ಹೆಂಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. Thank you, bye. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching, bye. ನಾನು ಇದನ್ನು ಇವತ್ತು ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಅನ್ನಕ್ಕೂ ನುಗ್ಗೆಕಾಯಿ ಚಾಪ್ಸ್ಗೂ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್ನು. ನಿಮ್ಮನೇಲೂ ಒಮ್ಮೆ ಟ್ರೈ ಮಾಡಿ. ನುಗ್ಗೆಕಾಯಿ ಸಾರು ತಿಂದು ತಿಂದು ಬೇಜಾರಾಗಿದ್ದರೆ ಈ ಈ ರೀತಿ ಚಾಪ್ಸ್ನ ಒಮ್ಮೆ ಟ್ರೈ ಮಾಡಿ. ಬಾಯ್.